ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ರಾಯರ ಸ ಒಂದು ಪವಾಡದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ ನಾನು ಇವತ್ತು. ರಾಯರಿಗೆ ಇಷ್ಟವಾಗಿರುವಂಥದ್ದು ನಿಮ್ಮ ನಮ್ಮಲ್ಲಿರುವಂಥ ಭಕ್ತಿ, ಶ್ರದ್ಧೆ ಇಷ್ಟೇ ರಾಯರಿಗೆ. ರಾಯರಿಗೆ ಇಷ್ಟೇ ಬೇಕು, ಅಷ್ಟೇ ಬೇಕು, ಅಷ್ಟೇ ನೈವೇದ್ಯ ಬೇಕು ಏನಿಲ್ಲ. ರಾಯರು ನಾವು ಈ ರೀತಿಯಾಗಿ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ನಡೆದಾಗ ರಾಯರಿಗೆ ಅದು ಇಷ್ಟ ಆಗುತ್ತೆ. ಆ ಭಕ್ತಿಗೆ ರಾಯರು ನಮ್ಗೊಲಿತಾರೆ. ಆದರೂ ನಾವು ಒಂದು ಕೆಲವೊಂದು ಇದನ್ನು ಕೇಳಿಬಿಟ್ಟು ಜಪವನ್ನು ಮಾಡ್ತೀವಿ, ಭಜನೆಯನ್ನು ಮಾಡ್ತೀವಿ, ನಾಮಲೇಖನವನ್ನು ಬರಿತೀವಿ. ಯಾಕಂದರೆ ನಮ್ಮ ನಮಗೆ ಅದು ಖುಷಿ ಕೊಡುತ್ತೆ. ರಾಯರನ್ನು ಎಷ್ಟೊತ್ತಿಗೂ ನಾಮಸ್ಮರಣೆ ಮಾಡ್ತೀವಿ ಅಥವಾ ಯಾವುದೋ ಒಂದು ಸಂಕಲ್ಪ ಮಾಡ್ತೀವಿ, ಸಂಕಲ್ಪ ಮಾಡ್ಕೊಂಡು ಬರಿತೀವಿ. ಆವಾಗ ಅದೇನಾಗುತ್ತೆ, ಅದಕ್ಕೆ ಫಲ ಸಿಗುತ್ತೆ. ರಾಯರು ಅದನ್ನ ಬರೀ ಬರೀರಿ ಅಂತ ನಮಗೇನು ಹೇಳೋದಿಲ್ಲ ರಾಯರು. ಆದರೆ ನಮ್ಮಲ್ಲಿರುವಂಥ ಭಕ್ತಿ, ನಮ್ಮಲ್ಲಿರುವಂಥ ಭಕ್ತಿಗೆ ನಾನು ಇದನ್ನು ಬರೆದಾಗ ನನ್ನ ರಾಯರು ನನಗೆ ಯಾವುದಕ್ಕೆ ನಾನು ಸಂಕಲ್ಪ ಮಾಡಿಕೊಂಡಿದ್ದೀನಿ ಅದಕ್ಕೆ ಖಂಡಿತವಾಗ್ಲೂ ನನ್ನ ರಾಯರು ಫಲ ಕೊಡ್ತಾರೆ ಅನ್ನೋ ನಂಬಿಕೆ ಇರೋದ್ರಿಂದ. ಹಾಗೆ ಜಪ ಮಾಡುವುದರಿಂದ ನಂಬಿಕೆ. ಜಪ ಮಾಡಿ ಕೆಲವರಿಗೆ ಜಪ ಮಾಡೋಕ್ಕೆ ಆಗೋದಿಲ್ಲ, ಹಾಗಂತೇಳಿ ರಾಯರು ಕಾಪಾಡೋದಿಲ್ಲ ಅಂತ ಅಲ್ಲ. ಇನ್ನು ಕೆಲವರಿಗೆ ಆ ಜಪವನ್ನು ಮಾಡೋಕ್ಕಾಗತ್ತೆ, ಮಾಡ್ತಾರೆ ಭಕ್ತಿಯಿಂದ. ಮತ್ತೊಬ್ಬರಿಗೋಸ್ಕರ ಜಪ ಮಾಡ್ತಾರೆ, ತಮಗೋಸ್ಕರ ಮಾಡ್ತಾರೆ. ಮತ್ತೊಬ್ಬರಿಗೋಸ್ಕರ ಮಾಡಿದಾಗ, ತಮಗೋಸ್ಕರ ಮಾಡಿದಾಗ ಬಹುಶಃ ರಾಯರು ಫಲವನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ಒಬ್ಬರು ನನ್ನ ಬಂಧುಗಳು, ಅವರು ಯಾವಾಗಲೂ ಈಗ ಸುಮ್ ತುಂಬ ಟೈಮಿಂದ ಆರಾಧನೆಗೆ ಹೋಗ್ತಾರೆ, ತುಂಬ ದುಃಖದಲ್ಲಿರುವಂಥ ಮಹಿಳೆಯವರು. ಅದೇ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಪ್ರತಿ ಆರಾಧನೆಗೆ ಹೋಗಿ ಬಂದ, ಮೊನ್ನೆ ಆರಾಧನೆಗೆ ಹೋಗಿ ಬಂದ ಮೇಲೆ ಅವ್ರಿಗೆ ಅನಿಸಿರೋದೇನು ಅಂದರೆ, ಏನೋ ಒಂದು ಒಂದು ಮಗುವಿಗೋ ಒಂದು ಯಾರಿಗೋ ಒಂದು ಜಪ ಮಾಡಿದಾಗ ಅದು ಫಲ ಕೊಡುತ್ತೆ. ಆಗ ಅವ್ರು ಅಂದ್ಕೋತಾರೆ, ರಾಯರು ನನ್ನನ್ನು ಹೀಗೆ ಮಾಡು ಅಂತ ದಾರಿ ತೋರಿಸಿದ್ದಾರೆ ಅಂತ. ಅದೇ ಪ್ರಕಾರ ಮಾಡ್ತಾರೆ ಸಹಿತ ಅವರು. ಹಾಗೆ ಒಂದಿನ ಏನಾಗುತ್ತೆ ಅಂದರೆ, ಇವ್ರ ಮಗ ಏನು ಮಾಡಿದ್ದಾನೆ, ಒಳ್ಳೆ ಕಲ್ತಿದ್ದಾನೆ, ಆದರೆ ಆ ತಾಯಿಗೊಂದು ಆಸೆ ಇದೆ. ಏನು ಆಸೆ ಇದೆ ಅಂದರೆ, ಒಂದು ಹೆಸರಾಂತ ಕಂಪ್ನಿ ಅದು. ಆ ಕಂಪ್ನಿ ನಾವು ಎಲ್ಲ ಕೇಳಿದ್ದೀವಿ, ಆ ಕಂಪ್ನಿಯಲ್ಲಿ ನನ್ನ ಮಗನಿಗೆ ಕೆಲಸ ಆಗಬೇಕು ಅಂತ. ತಾಯಿ ಆಸೆ ಇರೋ ಸಹಜ ಅಲ್ವಾ. ಮಕ್ಕಳನ್ನು ಸಾಕ್ತಾರೆ, ಮಕ್ಕಳನ್ನು ಸಾಕಿ ಆಮೇಲೆ ಆ ಮಕ್ಕಳ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ಆಮೇಲೆ ಆ ಮಗು ಒಂದು ಉದ್ಯೋಗದಲ್ಲಿರಬೇಕು ಅಂತ ಅಂದ್ಕೋತಾರೆ. ಇದು ತಾಯಿಗೆ ಇರುವಂಥ ಆಸೆ ಸಹಜವಾಗಿರುವಂಥದ್ದು. ಹಾಗೆ ಹಾಗೆ ಆಸೆಯನ್ನು ಮಾಡ್ಕೋತಾರೆ. ಆದರೆ ಆ ಕಂಪ್ನಿಗೆ ಹೈಯೆಸ್ಟ್ ಪರ್ಸೆಂಟೇಜ್ ಬೇಕು. ಅಷ್ಟು ಪರ್ಸೆಂಟೇಜ್ ಇಲ್ಲದೇ ಅವರೇ ಅಲ್ಲೇ ನೇರವಾಗಿ ಹೇಳಿರ್ತಾರೆ, ಇಷ್ಟು ಪರ್ಸೆಂಟೇಜ್ ಮೇಲಿದ್ದರೆ ಮಾತ್ರ ಈ ಕಂಪ್ನಿಗೆ ತಗೋತೀವಿ, ಇಲ್ಲ ಅಂದರೆ ತಗೊಳ್ಳಲ್ಲ ಅಂತ.
ಗೊತ್ತು ತನ್ನ ಮಗ ಸ್ವಲ್ಪ ಕಡಿಮೆ ತಗೊಂಡಿದ್ದಾನೆ, ಅದನ್ನು ರೀಚ್ ಆಗಿಲ್ಲ ಅನ್ನೋದು ಆ ತಾಯಿಗೆ ಗೊತ್ತು ಪಾಪ. ಆದರೆ ಆಸೆ ಒಂದು ಮೂಲೆಯಲ್ಲಿದೆ, ಜೊತೆಗೆ ರಾಯರ ಮೇಲೆ ನಂಬಿಕೆ ಇದೆ. ಆಗ ಏನು ಮಾಡ್ತಾರೆ, ಮಗ ಅರ್ಜಿ ಇದು ಮಾಡ್ತಾನೆ. ಆಮೇಲೆ ಅಂತೂ ಇಂಟ್ರುಗೆ ಕರೆ ಬರುತ್ತೆ. ಇಂಟ್ರುಗೆ ಕರೆ ಬಂದ ದಿವಸ ಇಂಟ್ರುಗೆ ಹೋಗ್ತಾನೆ ಅವನು. ಹೋದಾಗ ಆ ತಾಯಿ ರಾಯರ ಮುಂದೆ ಕೂತು ಆರು ಸಾವಿರ ಜಪವನ್ನು ಮಾಡಿದ್ದಾರೆ. ಒಂದೆರಡಲ್ಲ ಆರು ಸಾವಿರ. ಕೂತವರು ಎದ್ದಿಲ್ಲ, ಒಂದೇ ಒಂದು ಹನಿ ನೀರು ಸಹಿತ ಕುಡ್ದಿಲ್ಲ. ಕೂತ್ಕೊಂಡಲ್ಲೇ ಆರು ಸಾವಿರ ಜಪವನ್ನು ಮಾಡಿದ್ದಾರೆ. ರಾಯರ ಹತ್ರ ಒಂದನ್ನೇ ಕೇಳ್ತಾರೆ, ನನ್ನ ಆಸೆಯನ್ನು ಈಡೇರಿಸ್ಕೊಡು. ಅಲ್ಲಿಯ ನಿಯಮದ ಪ್ರಕಾರ ಅಷ್ಟು ಪರ್ಸೆಂಟೇಜ್ ಬೇಕು, ಆದರೆ ನನ್ನ ಮಗ ಅಷ್ಟು ಪರ್ಸೆಂಟೇಜ್ ಮಾಡಿಲ್ಲ, ಆದರೆ ನನ್ನ ಆಸೆ ಇದೆ ನನಗೆ, ನನ್ನ ಮಗನಿಗೆ ಇದು ಒಂದು ಕಂಪ್ನಿಯಲ್ಲಿ ಕೆಲಸನ ಕೊಡಿಸು ತಂದೆ ಅಂಥೇಳಿ ಇವರು ಜಪನ ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ. ಕೊನೆಗೂ ಆರು ಸಾವಿರ ಜಪ ಆದಮೇಲೆ ಮೊಬೈಲಿಗೆ ಒಂದು ಮೆಸೇಜ್ ಬರುತ್ತೆ. ಮಗನಿಗೆ ಹೇಳಿದ್ದಾರೆ ಅಲ್ಲಿ ಏನಾಯಿತು ಅಂತ, ನೀನು ನನಗೆ ಕೂಡಲೇ ತಿಳಿಸ್ಬೇಕು ಅಂತ. ಮೆಸೇಜನ್ನು ಓದು ನೋಡ್ತಾರೆ, ಕಣ್ಣಲ್ಲಿ ನೀರು ಬರುತ್ತೆ ಅವರಿಗೆ. ರಾಯರೆದುರು ಕೂತಿದ್ದಾರೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಯಾಕಂದರೆ ಕಡಿಮೆ ಪರ್ಸೆಂಟೇಜ್ ಇದ್ದರೂ ಸಹಿತ ಅವ್ರ ಮಗ ಸೆಲೆಕ್ಟ್ ಆಗಿದ್ದಾನೆ, ಅಂಥ ಒಂದು ಹೆಸರುವಾಸಿ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದೆ. ರಾಯರ ಎದುರುಗಡೆ ಮಾತಾಡೋಕ್ಕೆ ಬಂದಿಲ್ವಂತೆ ಅವರಿಗೆ, ಬಾಯಿನೇ ಬಂದಿಲ್ಲ, ಸ್ವರನೇ ಬಂದಿಲ್ಲ. ಯಾಕಂದರೆ ಅಚಾನಕ್ಕು ಏನಾಗುತ್ತೇನೋ ಅಂತ ಯಾವುದನ್ನು ಇದು ತಗೊಳ್ಳದೆ, ರಾಯರೇ ನೀವಿದ್ದೀರಿ, ನೀವು ನನ್ನ ಆಸೆಯನ್ನು ಈಡೇರಿಸ್ತೀರಿ ಅಂತ ನಂಬಿಕೆ ಮೇಲೆ ಕೂತಂಥ ಹೆಣ್ಣು ಮಗಳು ಆರು ಸಾವಿರ ಜಪ ಮಾಡಿ ಮುಗಿತಾ ಇದ್ದಾಗೆ ಮಗನಿಂದ ಮೆಸೇಜ್ ಬರುತ್ತೆ, ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ. ಯಾವ ತಾಯಿ ಖುಷಿ ಆಗಲ್ಲ ಹೇಳಿ? ಪ್ರತಿಯೊಂದು ತಾಯಿ ದಿಕ್ಕಳಿಗೂ ಹಾಗೆ ಅಲ್ವಾ? ಮಕ್ಕಳು ಬೆಳಿಬೇಕು ಅದು ಆಸೆ, ಮಕ್ಕಳು ಒಳ್ಳೆ ಹೆಸರು ತಗೋಬೇಕು ಅದು ಆಸೆ, ಮಗ ಒಂದು ಒಳ್ಳೆ ಉದ್ಯೋಗದಲ್ಲಿರಬೇಕು ಅದು ಆಸೆ. ಅಂತೂ ಕೊನೆಗೆ ರಾಯರವರ ಭಕ್ತಿಗೆ ಮೆಚ್ಚಿ ಆ ಒಂದು ಕಂಪ್ನಿಯಲ್ಲಿ ಆ ಹುಡುಗನಿಗೆ ಉದ್ಯೋಗವನ್ನು ಕೊಡ್ತಾರೆ. ಅಂದರೆ ಇಲ್ಲಿ ನಮ್ಮ ಭಕ್ತಿ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ಇಲ್ಲಿ ತೋರಿಸ್ಕೊಡುತ್ತೆ. ಅದೇ ಹೇಳೋದು ನಾನು, ಎಲ್ಲರೂ ನಾಮಲೇಖನ ಬರೀತಾರಾ? ಇಲ್ಲ. ಎಲ್ಲರೂ ಜಪ ಮಾಡ್ತಾರಾ? ಇಲ್ಲ. ಜಪ ಮಾಡಿದವ್ರಿಗೆ ಮಾತ್ರ ಒಲಿತಾರ ರಾಯರು? ಇಲ್ಲ. ರಾಯರೇ ಅಂತ ಒಂದು ಸಲ ಕೂಗಿದ್ರು ಸಾಕು, ರಾಯರು ಇದು ಮಾಡ್ತಾರೆ. ನೀವು ಇನ್ಸ್ಟಾಗ್ರಾಮಲ್ಲಿ ಒಬ್ಬರನ್ನ ನೋಡಿರಬೇಕು, ಒಂದು ವಿಡಿಯೋ ನೋಡ್ತೀನಿ, ಅವ್ರು ಹೇಳೋದು ಒಂದೇ ಮಾತು, ಏನು ಬೇಡ, ಹೆಜ್ಜೆ ಹೆಜ್ಜೆ ಇಡುವಾಗಲೂ ರಾಯರೇ ಅಂತ ಕರೀರಿ ಅಂತ ನೋಡಿ. ಹಾಗಂಥೇಳಿ. ಆದರೆ ಒಬ್ಬ ಭಕ್ತೆಯ ಭಕ್ತಿ ಎಷ್ಟು ಪ್ರಾಮುಖ್ಯತೆ, ಎಷ್ಟು ಶಕ್ತಿ ಇದೆ ಆ ಭಕ್ತಿಗೆ. ಆ ಭಕ್ತಿಯಿಂದ ಆ ಮಂತ್ರಕ್ಕೊಂದು ಶಕ್ತಿ ಬರುತ್ತೆ, ಆ ನಮ್ಮ ರಾಯರ ಹೆಸರಿಗೊಂದು ಶಕ್ತಿ ಬರುತ್ತೆ. ಹಾಗಾಗಿ ಆ ರಾಯರು ಆ ಫಲವನ್ನು ಕೊಟ್ಟಿದ್ದಾರೆ.
ತುಂಬ ಖುಷಿಯಾಗಿ ಹೇಳ್ಕೊಂಡ್ರು. ಇಲ್ಲ ಅಕ್ಕ, ಅಕ್ಕ ಅಂತಲೇ ಕರೀತಾರೆ ನನಗೆ, ಅಕ್ಕ ಹಿಂಗಾಯ್ತಕ್ಕ, ಈ ಖುಷಿಯನ್ನು ಹೇಳ್ಕೋಬೇಕಕ್ಕ, ತುಂಬ ದಿನದಿಂದ ಪಾಪ ಹೇಳ್ತಾನೆ ಇದ್ದಾರೆ, ಮೆಸೇಜ್ ಹಾಕ್ತಾರೆ, ಮಿರಾಕಲ್ಲಿದೆ ಮಿರಾಕಲ್ಲಿದೆ ಮಿರಾಕಲ್ಲಿದೆ, ಅಕ್ಕ ಫೋನ್ ರಿಸೀವ್ ಮಾಡಿ, ಅಕ್ಕ ಫೋನ್ ರಿಸೀವ್ ಮಾಡಿ ಅಂತ. ಈ ಅಕ್ಕ ಫೋನ್ ರಿಸೀವ್ ಮಾಡಲ್ಲ, ಮೋದಿ ಪಿ ಆದರೂ ಫೋನ್ ರಿಸೀವ್ ಮಾಡ್ತಾರೇನೋ, ಈ ಅಕ್ಕ ಫೋನ್ ರಿಸೀವ್ ಮಾಡಲ್ಲ. ಕೊನೆಗೂ ಒಂದು ದಿವಸ ಫೋನನ್ನು ರಿಸೀವ್ ಮಾಡ್ತೀನಿ, ಆದಾಗ ಆಗ ಈ ಪವಾಡವನ್ನು ಹೇಳ್ತಾರೆ. ಹಾಗಾಗಿ ರಾಯರಿಗೆ ಬೇಕಾಗಿರುವಂಥದ್ದು ಭಕ್ತಿ, ಶ್ರದ್ಧೆ, ನಿನ್ನೆ ನಿನ್ನಲ್ಲಿ ನಿಷ್ಠೆ, ಇದು ಒಂದಿತ್ತು ಅಂತಾದರೆ ಖಂಡಿತವಾಗಿಯೂ ರಾಯರು ನಮ್ಮನ್ನು ಕಾಪಾಡ್ತಾರೆ, ನಮ್ಮನ್ನು ಹರಿಸ್ತಾರೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ನಮ್ಮನ್ನು ರಾಯರು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.